ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ವಿದ್ಯಾರ್ಥಿ ಜೀವನ ಸುಖವಾಗಿ ನಡೀಲಿ, ಚೆನ್ನಾಗಿ ಓದಿ ಅಂತಕ್ಕಂಥ ಕಿವಿ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ನಮ್ಮ ಮಹೇಶ್ ಅವರು ಮಾತನಾಡಿದ್ರು. ಅಲ್ಲಿ ನಮ್ಮ ಜಿಲ್ಲಾ ಸಾರಿ ನಮ್ಮ ತಾಲೂಕು ಅಧ್ಯಕ್ಷರು ಧರ್ಮರತ್ನಾಕರ್ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ, ದಯಮಾಡಿ ಬನ್ನಿ. ನಮ್ಮ ರಾಜೇಂದ್ರ ಸರ್ ಅವರು, ನಮ್ಮ ಮಹೇಶ್ ಸರ್ ಅವರು, ನಮ್ಮ ಮಹಾದೇವ ಮೂರ್ತಿ ಸರ್ ಅವರು, ರಂಗನಾಥ್ ಸರ್ ಅವರು, ದಯಮಾಡಿ ರಂಗನಾಥ್ ಸರ್ ಅವರು. ಎಲ್ಲರೂ ಆ, ಮತ್ತೆ ನಮಗೆ ಈ ಸ್ಪರ್ಧೆಗಳು ಈವೆಂಟ್ಸು ಪ್ರಾರಂಭವಾಗಿದೆ. ವೇದಿಕೆ ಕಾರ್ಯಕ್ರಮನೂ ನಡಿಬೇಕು, ಮತ್ತೆ ಈವೆಂಟ್ಸು ನಡಿಬೇಕು. ಜಯ ಮೇಡಮ್ ಮುಂದೆ ಬನ್ನಿ. ನಂಜನಗೂಡು ತಾಲೂಕಿನಲ್ಲಿ ಬಿದರಗೂಡು ಕ್ಲಸ್ಟರ್ ಅಂದ್ರೆ ರಾಂಪುರ ಪಂಚಾಯಿತಿ ಮತ್ತು ಬಿದರಗೂಡು ಪಂಚಾಯಿತಿಯ ಸರ್ಕಾರಿ ಅನುದಾನ ಅನುದಾನ ರಹಿತ ಕಿರಿಯ ಪ್ರಾಥಮಿಕ ಶಾಲೆಗಳು ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳ ಏನು ನಮ್ಮ ಇಲಾಖೆಯ ಆದೇಶ ನಿಯಮ ಏನಿದೆ ಅದರ ಅನುಸಾರ ಕ್ಲಸ್ಟರ್ ಹಂತದಲ್ಲಿ ಒಂದು ಪ್ರತಿಭಾ ಕಾರಂಜಿಯನ್ನ, ಮಕ್ಕಳ ಒಂದು ಪ್ರತಿಭೆಯನ್ನ ಹೊರಹೊಮ್ಮಲಿಕ್ಕೆ ಒಂದು ವೇದಿಕೆಯನ್ನ ನಮಗೆ ಇಲಾಖೆ ಕೊಟ್ಟಿದೆ. ಅದರಂತೆ ನಮ್ಮ ಕ್ಲಸ್ಟರ್ ವತಿಯಿಂದ, ಬಿದರಗೂಡು ಕ್ಲಸ್ಟರ್ ವತಿಯಿಂದ ಈ ದಿನ ನಮ್ಮ ಏಚಗಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಸೇರಿ, S D M C committee ಸೇರಿ ಮತ್ತು ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಮಕ್ಕಳು ಮತ್ತು ಏಚಗಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಆ, ಪ್ರತಿಭಾ ಕಾರಂಜಿಯನ್ನ ಒಂದು ಉತ್ಸವ ರೀತಿ ಒಂದು ಜಾತ್ರೆಯ ಹಬ್ಬದ ವಾತಾವರಣದಿಂದ ಈ ಒಂದು ನಮ್ಮ ಏಚಗಳ್ಳಿ ಗ್ರಾಮದಲ್ಲಿ ಆ, ಪ್ರಾರಂಭ ಆಗಿದೆ. ಈ ಒಂದು ವೇದಿಕೆಯ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ದೀಪಕ್ ಬನ್ನಿ ಮುಂದ್ಗಡೆ. ದೀಪಕ್ ಅವರು, ಹೈಸ್ಕೂಲ್ ಮಕ್ಕಳು ಬನ್ನಿ ಮುಂದೆ. ನಮ್ಮ ತಾಲೂಕಿನಲ್ಲಿ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಆ ನಮ್ಮ ಮಲ್ಲಿಕಾರ್ಜುನ ಸಂಘದ ಅಧ್ಯಕ್ಷರು ಶ್ರೀಯುತ ನಮ್ಮ ರಮೇಶ್ ಸರ್ ಅವರು ದಯಮಾಡಿ ವೇದಿಕೆ ಮೇಲ್ಭಾಗ ಬರಬೇಕು ಅಂತ ಕೇಳ್ತಾ ಇದ್ದೀನಿ. ಶಾಲಾ ಶಿಕ್ಷಕ ದೈಹಿಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಶ್ರೀಯುತ ರಾಜೇಂದ್ರ ಸರ್ ಅವರು ವೇದಿಕೆ ಮೇಲ್ಭಾಗ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಉಪಾಧ್ಯಕ್ಷರು ಅವರು ದಯಮಾಡಿ ಬರಬೇಕು. ಜಿಲ್ಲಾ ಉಪಾಧ್ಯಕ್ಷರ ವೇದಿಕೆ ಮೇಲ್ಭಾಗ ಬರಬೇಕು. ನಮ್ಮ ಗೌಡ್ಕೆ ಮಾದಪ್ಪನವರು, ನಮ್ಮ ಗೌಡ್ಕೆ ಮಾದಪ್ಪನವರು ದಯಮಾಡಿ ಬನ್ನಿ. ಆ, ನಮ್ಮ ಸಂಘದ ಈಶು ನಮ್ಮ ನಮ್ಮ ನಟರಾಜ್ ಸರ್ ಅವರು ಖಾಸಗಿ ಶಾಲೆಯ.
ಆಶಾಕುಸುಮಗಳು, ಮನೆ ಮನಗಳ ಬೆಳಗುವ ಭರವಸೆಯ ದೀಪಗಳು, ಭವ್ಯ ರಾಷ್ಟ್ರದ ಭಾಗ್ಯೋದಯದ ವ್ಯಕ್ತಿತ್ವದ ಮುನ್ಸೂಚನೆಯ ಭವಿಷ್ಯದ ರೂವಾರಿಗಳು. ಇಂಥ ವಿದ್ಯಾರ್ಥಿಗಳಲ್ಲಿ ಅಡಕವಾಗಿರುವ ಪ್ರತಿಭೆಯನ್ನು ಅನಾವರಣಗೊಳಿಸುವ ರಂಗಮಂಚವೇ ನಮ್ಮ ಈ ಪ್ರತಿಭಾ ಕಾರಂಜಿ. ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿಗದುವೆ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ ಅಂತ ಹೇಳ್ತಾ ಸಕಲ ವಿಘ್ನಗಳ ನಿವಾರಕನ.
ಯಾಕೆಂದ್ರೆ ಈಗಾಗಲೇ ಸುಮಾರು ಬಸವಣ್ಣ ಒಂದೂವರೆ ಗಂಟೆ ವಂದನಾರ್ಪಣೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಮಕ್ಕಳ ಕಾರ್ಯಕ್ರಮಕ್ಕೆ ಸಮಯದ ಕೊರತೆ ಆಗ್ಬೋದು ಅಂತೇಳಿ ಆ, ನಾನು ನೇರವಾಗಿ ಒಂದು ಒಂದು ಐದು ನಿಮಿಷ ಮಾತಾಡಿ ಮುಗಿಸ್ತೇನೆ. ಜೊತೆಗೆ ಈ ಒಂದು ಗ್ರಾಮದ ಅತ್ಯಂತ ಪ್ರಮುಖವಾಗಿ ಗ್ರಾಮದ ಮುಖಂಡರೇ ಮತ್ತೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸದಸ್ಯರೇ, ಮತ್ತೆ ಗ್ರಾಮ ಪಂಚಾಯತಿ ಪಿ ಡಿ ಅವರು, ಸಾಮಾನ್ಯ ಒಂದು ಕ್ಲಸ್ಟರ್ ಹಂತದ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ನಾನು ನೋಡಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಿಮ್ಮ ಮುಖಸ್ತುತಿಗೆ ಹೇಳೋದಲ್ಲ, ಇದಕ್ಕೆ ಕಾರಣ ಅಂದ್ರೆ ಮುಖ್ಯವಾಗಿ ಯಾರು ಅಲ್ಲ, ಈ ಈ ಒಂದು ಗ್ರಾಮದ ಆ, ಗ್ರಾಮಸ್ಥರು ಮತ್ತೆ ಮುಖಂಡರುಗಳು ಗ್ರಾಮದ ಜನ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾ- ತಾವು ಮಾಡಿಸಿ ಈ ಮಾಡಿ ತೋರಿಸಿದ್ರಿ. ಯಾಕಂದ್ರೆ ಎಲ್ಲರೂ ಒಂದು ಗ್ರಾಮ ಮನಸ್ಸು ಮಾಡಿದ್ರೆ ಅವ್ರಿಗೆ ಯಾರು ಹೆಚ್ಚಲ್ಲ, ಯಾರನ್ನ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು. ಒಬ್ಬರನ್ನ ಏನಿಲ್ಲ ನಿಲ್ ಮಾಡ್ಬೋದು, ಒಬ್ಬರನ್ನ ಕುಬೇರನ್ ಬೇಕಾದ್ರೂ ಮಾಡ್ಬೋದು. ಆ ಥರ ಶಕ್ತಿ ಒಂದು ಗ್ರಾಮಸ್ಥರ ಜನತೆಗೆ ಇದೆ. ಅಂದ್ರೆ ಎಲ್ಲರೂ ಹೊಂದಾಣಿಕೆಯಿಂದ ಒಗ್ಗಟ್ಟಿನಿಂದ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಎಲ್ಲರೂ ಕೈ ಜೋಡಿಸಿ ನಮ್ಮ ಇಲಾಖೆಯಲ್ಲಿ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಎಲ್ಲರೂ ಇಡೀ ತಾಲೂಕು ಮೆಚ್ಚ ಅಂತ ಒಂದು ಕಾರ್ಯಕ್ರಮವನ್ನು ತಾವು ಮಾಡಿಕೊಟ್ಟಿದ್ದೀರಿ. ಆ, ಇಲ್ಲಿ ಇದೇ ತರ ನಮ್ಮ ಸರ್ಕಾರಿ ಶಾಲೆಗಳಿಗೆ ಸಹಕಾರ ನೀಡಿದ್ರೆ ಸರ್ಕಾರಿ ಶಾಲೆ ಯಾವುದೋ ಮುಚ್ಚೋ ಹಂತಕ್ಕೆ ಬರೋದಿಲ್ಲ. ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಮತ್ತೆ ಆ, ಕಲಿಕೆ ಆ, ಶಿಕ್ಷಕರಿಗೆ ಪ್ರೋತ್ಸಾಹ ನೀಡಿದಾಗ ಅವರು ಕಲಿಕೆಯನ್ನು ಉತ್ತಮ ಮಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಗ್ರಾಮದ ಜನತೆಗೆ ಆ, ನಾನು ವೈಯಕ್ತಿಕವಾಗಿ ಮತ್ತೆ ಆ, ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಆ, ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಲಿಕ್ಕೋಸ್ಕರ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದೆ. ಯಾ ಎಲ್ಲ ಮಕ್ಕಳಲ್ಲೂ ಒಂದು ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಅದು ಹೊರಗೆ ಬರ್ಬೇಕಾದ್ರೆ ಅವ್ರಿಗೊಂದು ವೇದಿಕೆ ಬೇಕಾಗುತ್ತೆ. ಹಾಗಾಗಿ ಅಂತ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ಏನು ಆ, ಆ, ತೀರ್ಪುಗಾರರಿದ್ದೀರಿ, ಆ ತೀರ್ಪುಗಾರರು ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ, ನಾವು ನೀವು ಆ ಮಕ್ಕಳು ಆ ಶಾಲೆ ಮಕ್ಕಳು ಈ ಶಾಲೆ ಮಕ್ಕಳು ಅನ್ನೋ ಭೇದ ಭಾವವನ್ನು ಬಿಟ್ಟು ಎಲ್ಲ ನಮ್ಮ ಮಕ್ಕಳೇ ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಯೋಚನೆ ಮಾಡಿ ಆ, ಉತ್ತಮವಾದ ತೀರ್ಪನ್ನ, ನ್ಯಾಯಯುತವಾದ ತೀರ್ಪನ್ನ ಮಕ್ಕಳಿಗೆ ತಾವು ಕೊಡಬೇಕಾಗುತ್ತೆ. ಆಗ ಮಾತ್ರ ಉತ್ತಮವಾದ ಪ್ರತಿಭೆ ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ, ತೀರ್ಪುಗಾರರು ಎಚ್ಚರಿಕೆಯಿಂದ ತೀರ್ಪನ್ನು ಕೊಡಿ. ಮಕ್ ಮತ್ತೆ ಮಕ್ಕಳಲ್ಲಿ ಒಂದು ಕಿವಿ ಮಾತು ಏನಪ್ಪಾ ಅಂದ್ರೆ, ಎಲ್ರಿಗೂ ಬಹುಮಾನ ಬರಬೇಕು ಅಂತ ಇಲ್ಲ. ಆ, ಈ ಈಗ ಬರ್ಲ ಬರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಪ್ರಯತ್ನ ಮಾಡೋಕ್ಕೆ ಅವಕಾಶ ಇದೆ. ಹಾಗಾಗಿ ಮಕ್ಕಳು ಸ್ಪರ್ಧಾ ಮನೋಭಾವನೆಯಿಂದ ಒಂದು ಈ ಒಂದು ಪ್ರತಿಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತನ್ಮೂಲಕ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ವ್ಯಕ್ತಪಡಿಸಲಿಕ್ಕೆ ಆ, ವ್ಯಕ್ತಪಡಿಸಬೇಕು. ಆ ಮೂಲಕ ತಾವು ಕ್ಲಸ್ಟರ್ದಿಂದ ತಾಲೂಕು ಅಂತ, ತಾಲೂಕು ಜಿಲ್ಲಾ ಅಂತ, ಮತ್ತೆ ಜಿಲ್ಲೆಯಿಂದ ರಾಜ್ಯಾಂತಕ್ಕೆ, ಮತ್ತೆ ರಾಜ್ಯದಿಂದ ರಾಷ್ಟ್ರಾಂತಕ್ಕೆ ಹೋಗುವ ಒಂದು ಅವಕಾಶ ನಮ್ಮ ಮಕ್ಕಳಿಗೆ ದೊರೆಯಲಿ. ತಮ್ಗೆಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಆ, ಇಲ್ಲಿ ನನಗೆ ಇಲ್ಲಿ ಒಂದು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಡುತ್ತೆ ಎಲ್ಲರಿಗೂ ವಂದಿಸಿ, ಮುಖ್ಯವಾಗಿ ಈ ಒಂದು ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ.
ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀಯುತ ಮಹೇಶ್ ಸರ್ ಅವರೇ, ಮತ್ತೆ ಗುರುಮಲ್ಲೇಶ್ವರ.
ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿದರಗೂಡು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏಚಗಳ್ಳಿ ಶಾಲೆಯಲ್ಲಿ ಇಟ್ಕೊಂಡಿದ್ದೀವಿ.
ಇವರು ನಮ್ಮ ಮಾಲಕನವರು ಬನ್ನಿ, ನಮ್ಮ ಸುಗಂಧರಾಜ್ ಅವರು ಹೋಗಿ ಜೋರಾದ ಚಪ್ಪಾಳೆ ಮೂಲಕ ಅವರು ಬಿಡುವಿಲ್ಲವರಿಗೆ ನಮ್ಮ ಗ್ರಾಮದ ಅಭಿಮಾನ ನಮಗೆ ಬಂದು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ಸು ಎಲ್ಲರ ವೇದಿಕೆ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ವಂದನೆಗಳನ್ನ.
ಈ ಪ್ರತಿಭಾ ಕಾರಂಜಿ ಕ್ಲಸ್ಟರ್ನ ಒಂಬತ್ತು ಶಾಲೆಗಳ ಎಲ್ಲ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಅನಾವರಣಗೊಳಿಸುವುದಕ್ಕೆ ಒಂದು ಉತ್ತಮವಾದ ಒಂದು ವೇದಿಕೆಯಾಗಿದೆ. ಈ ವೇದಿಕೆಗೆ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಏಚಗಳ್ಳಿ ಶಾಲೆಯ ಗ್ರಾಮಸ್ಥರು ಸಹ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಹಾಗೂ ಬಿದರಗೂಡು ಸಂಪನ್ಮೂಲ ಕೇಂದ್ರದ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತಾರೆ.
ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಉತ್ತಮ ಯಶಸ್ಸನ್ನು ಗಳಿಸಿರ್ತಕ್ಕಂಥ ನಮ್ಮ ಈಶು ಮುಂದಿನ ಈಶು ಸರ್ಗಳು ನಮ್ಮ ರಮೇಶ್ ಅವರು,
ಆ,
ನಿಮ್ಮ ಹೆಸರು?
ಬೇಕು ಅಂತ ರಮೇಶ್ ಅವರು
Vinutha B M, C R P, Bidarugodu cluster.
ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಡೈರಿ ಮಾದಪ್ಪನವ್ರು ಗೌಡ್ರು ಬನ್ನಿ, ದಯಮಾಡಿ ಬನ್ನಿ. ಮಹೇಶ್ವರ್ ಕಳಿಸಿ ಕಳಿಸಿ ಗಲ ಕಳಿಸಿ. ಗುತ್ತಿಗೆದಾರರು ಮತ್ತು ಶಾಲೆಗೆ.